ಸೆಪ್ಟೆಂಬರ್ ಹದಿನೆಂಟಕ್ಕೆ ವಿಷ್ಣು ದಾದಾ ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳಾಗ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ಅಭಿಮಾನ್ ಸ್ಟುಡಿಯೋದಲ್ಲಿನ ಸಮಾಧಿ ನೆಲಸಮ ಆಗಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾತಾಡಲಿಕ್ಕೆ ವೀರಕಪುತ್ರ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ, ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು. ಅವ್ರನ್ನೇ ಮಾತಾಡ್ಸೋಣ. ಶ್ರೀನಿವಾಸ್ ಸರ್, ವಿಷ್ಣು ಸರ್ ಯಾವುದೇ ವಿಚಾರ ಇರಲಿ, ನಿಮ್ಮ ಹೋರಾಟ ಇರುತ್ತೆ, ಅದಕ್ಕೊಂದು ನ್ಯಾಯ ಸಿಗುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಿರುತ್ತೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ ಒನ್ ಐಐಎಚ್ಎಂನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಬಟ್ ಈ ಸಂದರ್ಭ ಹೆಂಗೆ ತಗೊಳ್ತಾ ಇದ್ದೀರಿ ಅಭಿಮಾನಿಗಳಾಗಿ, ಇಷ್ಟು ವರ್ಷದವರ ಸಂಘದ ಅಧ್ಯಕ್ಷರಾಗಿ ಅಂತ?
ಸರ್, ನನಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನು ಒಬ್ಬ ಈ ಹೋರಾಟಗಳ ಮೂಲಕ ಗುರುತಿಸಬೇಕು ಅನ್ನೋಂಥ ಆಸೆ ಇಲ್ಲ ನನಗೆ. ಇದು ಮುಗ್ದೋಗಬೇಕು ಅಂತ ಭಾಳ ಆಸೆಪಟ್ಟು ಹೋರಾಟ ಮಾಡ್ತಾರುವಂಥದ್ದು. ಯಾಕಂದರೆ ಒಬ್ಬ ವ್ಯಕ್ತಿಯ ಇರುವಿಕೆ ಅನ್ನುವಂಥದ್ದು ಅವರ ಕೆಲಸಗಳನ್ನು ಸ್ಮರಿಸೋದ್ರ ಮುಖಾಂತರ ಆಗಬೇಕು. ಅವರನ್ನು ಅವ ಅವರ ಹೆಸರಲ್ಲಿ ಆಗುವಂಥ ಒಂದು ಕೆಲಸಗಳು ಇನ್ನೊಂದಷ್ಟು ತಲೆಮಾರಿಗೆ ಅವರನ್ನು ತಲುಪಿಸೋ ರೀತಿಯಲ್ಲಿ ಇರಬೇಕು ಅಂತ ನಾನು ಭಾವಿಸ್ತೇನೆ. ಆದರೆ ಇಲ್ಲಿ ಏನಾಗಿದೆ, ವಿಷ್ಣುವರ್ಧನ್ ಅವರ ಸ್ಮಾರಕ ಅವರ ಅಂತ್ಯ ಸಂಸ್ಕಾರದಿಂದನೇ ಆ ವಿವಾದ ಶುರುವಾಗಿತ್ತು. ಒಂದು ವಿವಾದಿತ ಜಾಗದಲ್ಲಿ ತಗೊಂಡೋಗಿ ಹಾಕಿ ಅವತ್ತಿಂದ ಇವತ್ತುವರೆಗೂ ಹದಿನಾಲ್ಕು ವರ್ಷ ಆಗಿದೆ. ಇವತ್ತಿನವರೆಗೂ ಅದೇ ಕಾರಣಕ್ಕೆ ಅವರ ವಿಷಯ ಮುನ್ನೆಲೆಗೆ ಬರ್ತಾಯಿದ್ರೆ ಒಬ್ಬ ಅಭಿಮಾನಿಯಾಗಿ ನಾನು ತುಂಬ ನೋಯ್ತಾ ಇದ್ದೀನಿ ಸರ್, ಬೇಜಾರಿದೆ. ಸೊ ಇದು ಬೇರೆ ರೀತಿಯಲ್ಲಿ ಬಗೆಹರಿಸ್ಕೋಬೋದಾಗಿತ್ತು ನಾವು. ಆದರೆ ಬಾಲಣ್ಣನವರ ಕುಟುಂಬದವರ ಒಂದು ದುರಾಸೆಯ ಕಾರಣಕ್ಕೆ ಇದು ರಾತ್ರೋರಾತ್ರಿ ನೆಲಸಮ ಆಯ್ತಲ್ಲ. ನನಗೆ ಅನಿಸಿದ್ದು, ಅರೆ ಈ ಮನುಷ್ಯ ಯಜಮಾನರು ಬದುಕಿದ್ದಾಗ ಅವರ ಕಟೌಟ್ಗಳನ್ನು ಸುಟ್ಟಾಕ್ತಾ ಇದ್ರಂತೆ, ಸಿನಿಮಾಗಳನ್ನು ಎತ್ತಂಗಡಿ ಮಾಡ್ತಿದ್ರಂತೆ. ಈಗ ಸತ್ತ ಮೇಲೆ ಅವರ ಸಮಾಧಿನ ಕಿತ್ತು ಬಿಸಾಕ್ತಿದ್ದಾರೆ, ಸಮಾಧಿನ ಸ್ಥಳಾಂತರ ಮಾಡ್ತಿದ್ದಾರೆ. ಇನ್ನೆಂತಹ ರೀತಿಯಲ್ಲಿ ಅವ್ರನ್ನ ನಾವು ನಡ್ಸ್ಕೋತಾ ಇದ್ದೀವಿ. ಇದು ಒಂದು ದುರಂತ ನಾಯಕ ಅಂತ ನಿನ್ನೆಯಿಂದ ನಮಗೆ ಊಟ ತಿಂಡಿ ಮಾಡಲಿಕ್ಕೂ ಕಷ್ಟ ಆಗುವಷ್ಟು ನೊಂದಿದ್ದೇವೆ ಸರ್. ಈ ವಿಷಯ ಹೀಗಾಗಬಾರ್ದಾಗಿತ್ತು. ಒಂದು ವೇಳೆ ಅದು ಅವ್ರ ಖಾಸಗಿ ಜಮೀನಾಗಿದ್ದಿದ್ರೆ ನಾವಿಷ್ಟು ತಕರಾರು ಮಾಡ್ತಿರ್ಲಿಲ್ಲ ಸರ್, ನಾವು ಗೌರವಯುತವಾಗಿ ಹೊರಟ್ಬಿಡ್ತೇವೆ. ಅದು ಸರ್ಕಾರ ಅವರಿಗೆ ಭೋಗ್ಯಕ್ಕೆ ಕೊಟ್ಟಂಥ ಜಾಗ, ಒಬ್ಬ ಕಲಾವಿದನಿಗೆ ನೆನಪಲ್ಲಿ ಕೊಟ್ಟಂಥ ಜಾಗ. ಇನ್ನೊಬ್ಬ ಕಲಾವಿದನಿಗೆ ಕೊಡಲಿಕ್ಕೆ ಇವರು ಇಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಇದರ ಹಿನ್ನೆಲೆಯಲ್ಲಿ ಒಂದು ವಾಣಿಜ್ಯಾತ್ಮಕ ಉದ್ದೇಶಗಳು ಜಾಸ್ತಿ ಇದ್ದಾವೆ. ಸೊ ಅದನ್ನು ಮಣ್ಗಂಡು ಸರ್ಕಾರ ಮುಂದಾಳತ್ವ ವಹಿಸ್ಕೋಬೇಕಾಯಿತು. ಆದರೆ ಮುಂದಾಳತ್ವ ವಹಿಸ್ಕೊಳ್ಳದೆ ಅವರು ಒಂದು ರೀತಿಯಲ್ಲಿ ಜಾಣ ಮೌನಕ್ಕೆ ಶರಣಾದರು. ಆ ಅವರ ಕಾರಣಕ್ಕಿಂದ ಅವರ ಕಾರಣದಿಂದನೇ ಇಷ್ಟೊಂದು ಅನಾಹುತ ಆಯಿತು ಸರ್. ಒಬ್ಬ ವ್ಯಕ್ತಿಯನ್ನು, ಒಬ್ಬ ಸಾಧಕರನ್ನು ನಡ್ಸ್ಕೊಳ್ಳೋ ರೀತಿ ಇದು ಅಂತ ನನಗೆ ಇವತ್ತಿಗೂ ಅನ್ನಿಸ್ತಿಲ್ಲ ಸರ್. ಇದು
ಸರ್, ಈಗ ನಿನ್ನೆ ಈ ರೀತಿ ಬೆಳವಣಿಗೆ ಆಯಿತು ಅಂದರೆ ಮೊನ್ನೆ ರಾತ್ರೋರಾತ್ರಿ ಅದನ್ನು ತೆರವುಗೊಳಿಸುವಂಥದ್ದು, ನೆಲಸಮ ಮಾಡುವಂಥ ಘಟನೆ ಆಯಿತು. ಬಟ್ ನಿಮಗೆ ಅಭಿಮಾನಿಗಳಿಗೆ ಯಾರಿಗೂ ಕೂಡ ಇದು ಮುಂಚೆ ಮಾಹಿತಿ ಇರಲಿಲ್ವ? ಅಂದರೆ ಈಗ ಕೋರ್ಟಲ್ಲಿ ಕೂಡ ಈ ಪ್ರಕರಣ ಇತ್ತು, ಸೊ ಅದು ಅಂದರೆ ನಡೀತಾ ಇತ್ತು, ಸೊ ಅಲ್ಲೂ ಕೂಡ ನಿಮ್ಮ ಪರವಾಗಿ ಆಗಲಿಲ್ಲ. ಹಾಗಾಗಿ ಈ ಎಲ್ಲ ಬೆಳವಣಿಗೆ ನಿಮ್ಮ ಗಮನಕ್ಕೆ ಇತ್ತ ಹೇಗೆ ಅನ್ನುವಂಥದ್ದು?
ನಾವು ಇದ್ದಿದ್ದರೆ ಖಂಡಿತವಾಗ್ಲೂ ಇದನ್ನು ಹೀಗಾಗಕ್ಕೆ ಬಿಡ್ತಾ ಇರಲಿಲ್ಲ. ನಾವೆಲ್ಲನೂ ಆ ಜೆ ಸಿ ಬಿಗೆ ಅಡ್ಡ ಮಲಗಿಬಿಡ್ತಿದ್ವಿ. ಬಟ್ ನಮಗೆ ಗೊತ್ತಿಲ್ಲದೆ ರಾತ್ರಿ ಮೂರು ಗಂಟೆಲಿ ಮಾಡಿದ್ದಾರೆ. ಮತ್ತು ಇವರಿಗೆ ಡೆಮಾಲಿಷ್ ಆರ್ಡರ್ ಬಂದಿರೋದು, ಇವರು ಎಷ್ಟು ಬುದ್ಧಿವಂತಿಕೆಯಿಂದ ಕೋರ್ಟ್ಗೆ ಅಪೀಲ್ ಹೋಗಿದ್ದಾರೆ ಅಂದರೆ, ಈ ಲ್ಯಾಂಡ್ ನಮ್ಮದೇ ಆಗಿದೆ, ಇದ್ರ ಮೇಲಿದ್ದ ವಿವಾದಗಳೆಲ್ಲ ಬಗೆಹರಿದಿದ್ದಾವೆ, ಆದರೆ ಇಲ್ಲಿ ಒಂದು ಅನಧಿಕೃತ ಕಟ್ಟಡ ಕಟ್ಟಿದ್ದಾರೆ, ಆ ಅನಧಿಕೃತ ಕ ಕಟ್ಟಡನ ತೆರವುಗೊಳಿಸೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಪೀಲ್ ಹೋಗಿದ್ದಾರೆ. ವಿಷ್ಣುವರ್ಧನ್ ಮೆಮೋರಿಯಲ್ ಇದ್ದಾರೆ, ಅಲ್ಲಿ ಲಕ್ಷ ಜನ ಬರ್ತಾ ಇದ್ದಾರೆ, ಇದು ಯಾವುದನ್ನು ಮೆನ್ಷನ್ ಮಾಡಿಲ್ಲ ಅವರು.
ವಿಷ್ಣುವರ್ಧನ್ ಅವರ.
ಅನಧಿಕೃತ ಕಟ್ಟಡ ಕಟ್ಟಿದ್ದಾರೆ, ಅದನ್ನು ಡೆಮಾಲಿಷ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದಾರೆ. ಮತ್ತು ಈ ಕಡೆಯಿಂದ ನಮ್ಮ ಕಡೆಯಿಂದ ಯಾರೂ ಎಲ್ಲ ಹೇಳಲಿಕ್ಕೆ ಇರಲಿಲ್ಲ, ಯಾಕಂದರೆ ಅವರು ಸಪ್ರೇಟ್ ಕೇಸ್ ಮಾಡಿಕೊಂಡು ಅಪೀಲ್ ಹೋಗಿ ಆರ್ಡ್ರ್ ತೊಗೊಂಬಂದ್ಬಿಟ್ಟಿದ್ದಾರೆ. ಆಮೇಲೆ ಬುದ್ಧಿವಂತಿಕೆ ನೋಡಿ, ಬುದ್ಧಿವಂತಿಕೆ ಅಲ್ಲ ಷಡ್ಯಂತ್ರ. ಇಪ್ಪತ್ತೈದು ಜನವರಿಯಲ್ಲಿ ಈ ಕೇಸಿಗೆ ಅವರಿಗೆ ಆರ್ಡ್ರ್ ಆಗಿದೆ ಡೆಮಾಲಿಷ್ ಮಾಡಿ ಅಂತ. ಬಟ್ ಅವರು ಮಾಡಿರೋದು ಎಂಟು ಎಂಟು ಅಂದರೆ ಕ ಏಳು ತಿಂಗಳು ಕಳೆದು ಮಾಡಿದ್ದಾರೆ. ಯಾಕೆಂತಂದರೆ ನಾವು ಅದ್ರ ಮೇಲೆ ಸ್ಟೇ ಆರ್ಡ್ರ್ ತರುವಂತಹ ಪ್ರಕ್ರಿಯೆಗಳೇನಾದ್ರು ಶುರು ಮಾಡಿಬಿಟ್ರೆ ಮಾಮೂಲಿ ಮೂವತ್ತು ದಿವಸ ಇರುತ್ತೆ ಸ್ಟೇ ಆರ್ಡರ್ ತರಲಿಕ್ಕೆ ಅಂಥದ್ದಕ್ಕೆ. ಸೊ ಇವರು ಆ ಸಮಯವನ್ನು ಕಳೆದು, ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ, ತುಂಬ ಜನ ಹೋರಾಟಕ್ಕೆಲ್ಲ ಮನೆ ಬಿಟ್ಟು ಬರಲ್ಲ ಅನ್ನೋಂಥದ್ದು, ಮತ್ತು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಇದೆ ಅನ್ನೋಂಥದ್ದು, ಇದೆಲ್ಲ ಪ್ಲ್ಯಾನ್ ಮಾಡಿನೇ ಯಾರೊಬ್ಬ ತುಂಬ ಮೇಧಾವಿಗಳ ಸೇರಿ ವ್ಯವಸ್ಥಿತವಾಗಿ ವಿಷ್ಣುವರ್ಧನ್ ಅವರನ್ನು ಎರಡನೇ ಸರಿ ಕೊಂದುಬಿಟ್ರು ಸರ್.